ಐದು ಮತ್ತು ಏಳು ಗಂಟೆಗೆ ಮಾಡ್ಯಾರ. ಈಗ ರೂಮನ್ನು ಚೆಕಪ್ ಮಾಡಿಬಿಟ್ಟಿವಿ. ಇಲ್ಲಿ ಎಲ್ಲಿ ಕುಂದ್ರಕ್ಕೆ ಪ್ಲೇಸ್ ಇಲ್ಲ ಅಲ್ಲಿ.
ಐತಿ ಇಲ್ಲೊಂದು ಟಿವಿ, ಬೂಮ್ ಟಿವಿ ಐತಿ.
ಹ್ಞೂ ಹ್ಞೂ ಅಲ್ಲಿ ಏನಂದ್ರೆ ಅದನ್ನು ನೋಡ್ಕೊಂಡೆ ಬಂದ್ಬಿಟ್ಟಿದ್ವಿ.
ಇಲ್ಲೊಂದು.
ಅದೊಂದು ಭಾಳ ಬೇಜಾರಾತ. ಆ ಕಡೆ ಒಂದು ಟೇಬಲ್,
ತಡ್ರಿ, ರೂಮ್ ಅಂತ ತೋರಿಸ್ಬಿಡ್ತೀವಿ, ಹಂಗ ಹೋಗ್ತಾರ ರೂಮ್.
ಪ್ಲಾಸ್ಟಿಕ್ ಅವ್ರು ಯೂಸ್ ಮಾಡಿದ್ರೆ ಹಾಂ ಇಲ್ಲೆಲ್ಲಿ ಕವರ್ ಇಲ್ರಿ, ಎಲ್ಲ ಪೇಪರ್ನ ಸುತ್ತ ಕೊಡ್ತಾರೆ.
ಗಾರ್ಮೆಂಟ್ಸ್ ಇಲ್ಲಿ ಫೈನ್ ಹಾಕ್ತಾರಂತ ಐನೂರು.
ಬರೋಬರ್ ಟಾಯ್ಲೆಟ್ ಡೌಟ್ ಹಿಂಗಾಗಿ ಕುಡಿಸಿದೆ ನಾಚ.
ಚಾ ಒಂದನು. ಹ್ಮ್
ಶಾಪಿಂಗ್ ಮಾಡಾಕತ್ತಾಳ್ರಿ. ಬಾಗಿಲು ಶಂಕ ಕೊಪ್ಪಿ ಚಿಪ್ಪಿನಿಂದ ಮಾಡಿದ ಬಾಗಿಲು ಪಡದೆ ನೋಡಿ, ಶಂಕದ ಕಿವನ್ ಸಹ ಸಿಗುವ ಸೀರೆಗಳು. ಅದ್ರಾಗ ಇದೊಂದು ಗೊಂಬೆ ರೀ ನಡಬರ್ಕ. ಚಂದನ ಚಂದನದಿಂದ ಕೊರೆದ ಗೊಂಬೆಯ ಚಂದ ಚಂದ ಘಮ ಘಮ ನೀನು ನಡೆದರೆ. ಸಮುದ್ರ ಹತ್ರ ಅಲ್ರಿ, ಹವಳ ಮುತ್ತು ಅಂತಾರಲ್ಲ ಹಂಗೆ ನೋಡಿ, ಹವಳ ಮುತ್ತು, ಶಂಖ ಎಲ್ಲ ಶಂಖದಿಂದ ಮಾಡಿದ ಅಲಂಕಾರಗಳು ನೋಡ್ರಿ, ಅಲಂಕಾರದ ವಸ್ತುಗಳು.
ಒಂದಿಷ್ಟು ತರ್ಬೇಕಾರಿ ರೊಕ್ಕ ಶಾಪಿಂಗ್ ಮಾಡಿ.
ಹ್ಞೂ ಅಲ್ಲ ಇಲ್ಲಿ ಒಂಥರ ಮತ್ತೆ ಸಾರೀಸ್, ಇಲ್ಲಿ ಸಾರೀಸ್ ಬೇರೆ ಅದಾವ. ಇವ್ನೇ ನೋಡಿ ಭಾಳ ಮಸ್ತ್ ನೋಡಿ ಶಂಖ ನೋಡ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಶಂಖಗಳು ನೋಡ್ರಿ.
ರೀ ಯಾಕೋದಕ್ಕ ಅವ್ನಿಗೆ ರೇಪಟ್ ಹೇಳ್ರಿ ಫೈವ್ ಹಂಡ್ರೆಡ್ ಅನ್ನೋದು, ಮತ್ತೆ ಒಮ್ಮೆ ಮಿಸ್ಸಸ್ ಅನ್ನಕತ್ತೆ ನೋಡು ಇದು ಕೇಳಿ.
ನೋಡಿ ಶಂಖದ ಕಿವನ್ ಸಹ ಅದಾವ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಎಲ್ಲ ಇದು ರೀ ಸಮುದ್ರದ ಇದರಿಂದ ಮಾಡಿರುವಂತ ಶಂಖ, ಕಪ್ಪೆ ಚಿಪ್ಪು ಅದರಿಂದ ಮಾಡಿ.
ನಡಿ ಮನೆ ಹಿಂದೆ ಅವ್ರಿಂದ ನಡಿ, ಆಂಟಿ ಹಿಂದೆನು ತಾನೇ ಇಲ್ಲ ಹೋದ.
ತನು ಇಲ್ಲೇ ಹಾ ಬಂದೆ, ನೀವು ನೀವು ಹೋಗ್ತೀರ ಬಂದೆ.
ಏ ಅಲ್ಲಿ ನಿಂದ್ರಿಲ್ಲ, ಆಂಟಿಂದ ಹೋಗ್ಲೇ, ನಾವೆಲ್ಲಿ ಬಿಟ್ಟು ಹೊಂಟಿಲ್ಲಿನ ಇದಾರ ಅದ ಅದನ್ನ ಹೇಳ್ತಾನೆ ಅನ್ನಕ್ಕೆ ಹೋಗ್ಬೇಡ್ರಿ ನೋಡ್ರಿ. ಇನ್ನೂ ಆದರೂ ಮುಗಿದಿಲ್ಲ, ನಾವು ಮನೆಗೆ ಹೋಗಟ್ಟು ವಾಪಸ್ ರೂಮ್ ಹೊಂಟಿವಿ ಮನೆಗೆಲ್ಲ. ಹೇಳ್ರಿ ತನ್ ಗದ್ದಲ ನೋಡ್ರಿ. ಇಲ್ಲಿ ಇನ್ನೊಂದು ಹೇಳ್ಬೇಕಂತಂದ್ರೆ ಇಲ್ಲಿ ಮುಸ್ಲಿಂ ಕೂಡ ನೋಡಕ್ಕೆ ಹೋಗ್ತಾರೆ. ಆಮೇಲೆ ಇಲ್ಲಿ ಮುಸ್ಲಿಮಾನ್ರೆಲ್ಲ ಹಿಂದಿ ಮಾತಾಡೋದು ಭಾಳ ಕಡಿಮೆ ರೀ ಅವರು. ಅವರು ಇಲ್ಲಿ ಭಾಷೆನೇ ಮಾತಾಡ್ತಾರೆ, ತಮಿಳೇ ಮಾತಾಡ್ತಾರೆ. ನಮ್ಮಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಮುಸ್ಲಿಮ್ ಹಿಂದಿ ಮಾತಾಡ್ತಾರೆ, ಉರ್ದು ಮಾತಾಡ್ತಾರೆ. ಇಲ್ಲಿ ಅವ್ರವ್ರದ್ದೇ ಆದ ಭಾಷೆಗೆ ಭಾಳ ಬೆಲೆ ಕೊಡ್ತಾರೆ ಅಂತ ಕಾಣಿಸುತ್ತೆ. ಇಲ್ಲಿ ನೋಡ್ರಿ ಶಂಖ ಯಾ ತೊಗೊಂತೀವ ದೊಡ್ಡದು ಬಾಗಿಲು ಪಡ್ದೆ ಕೇಳು, ಬಾಗಿಲು ಪಡೆ ತೊಗೊಳಕತ್ತಾಳ್ರಿ. ಶಂಖದ ಬಾಗಿಲು, ಶಂಖ ಕೊಪ್ಪಿ ಚಿಪ್ಪಿನಿಂದ ಮಾಡಿದ ಬಾಗಿಲು ಪಡದೆ.
ಏ ಅಂಕಲ್ ಶೋಮ್ ಶೋಮ್
ಕಬ್ಬು ನೋಡ್ರಿ ಎಷ್ಟು ಕರ್ರಗದಾವ ಕಬ್ಬು, ಡಿಫ್ರೆಂಟ್ ಅದಾವ. ಎಳ್ನೀರು ಮಾತ್ರ ಇಲ್ಲಿ ಸೇಮ ರೀ. ಇವು ಹಳದಿ ಕಲರ್ ಐವತ್ತಂತ, ನಾರ್ಮಲ್ ನಲ್ವತ್ತು ರೂಪಾಯಿ ಅಂತ. ನಮ್ಮಲ್ಲಿ ರೇಟ ಇಲ್ಲಿ ಅದಾವ. ಅವ್ರು ಇಲ್ಲಿ ಕವರ್ ಕೊಡಂಗಿಲ್ಲ,
ಕವರ್ ಇಲ್ಲೇ ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡಿದ್ರೆ.
ಗಾರ್ಮೆಂಟ್ಸ್ ಅಲ್ಲಿ ಫೈನ್ ಹಾಕ್ತಾರಂತ ಐನೂರು.
ಹಾಂ, ಇಲ್ಲಿ ಕವರ್ ಇಲ್ರಿ, ಎಲ್ಲ ಪೇಪರ್ನ ಸುತ್ತ ಕೊಡ್ತಾರೆ ನೋಡ್ರಿ. ಆದ್ರೂ ಸಣ್ಣ ಪುಟ್ಟಕ್ಕೆಲ್ಲ ಯೂಸ್ ಮಾಡ್ತಾರೆ, ಹಂಗೆ ಎಲ್ಲದಕ್ಕೂ ನಮ್ಮ ಥರ ನಮ್ಮ ಕಡೆ ಮಾಡ್ತಾರೆ ಹಾಗೆಲ್ಲ ಇಲ್ಲ, ಕಮ್ಮಿ ಯೂಸ್ ಮಾಡ್ತಾರೆ ಕವರ್, ಪ್ಲಾಸ್ಟಿಕ್ ಕವರ್ನ.
ಬರ್ರಿ.
ಸರಿ, ಇಲ್ಲಿ ಇಲ್ಲಿ ನೋಡಿ ಲಾಟ್ರಿ ಟಿಕೆಟ್ ಕೇಳೋದಾಗಿತ್ತಲ್ಲ, ಹಂಗಿಲ್ಲ ಲಾಟ್ರಿ ಟಿಕೆಟ್ ಎಲ್ಲ ಇಲ್ಲ.
ಹಾ, ಇಲ್ಲಿಲ್ಲ.
ಅಲ್ಲಿ ಪ್ರತಿಯೊಂದು ಅಂಗಡಿ ಒಳಗೆ ಸಿಗುತ್ತೆ ಲಾಟ್ರಿ ಟಿಕೆಟ್. ನಡಿ ನಡಿ, ನೀರು ಆಗತ್ತೆ ಮಗದಾಗ. ಏನು ಬಿಸಿಲು ಅಪ್ಪ. ಎಷ್ಟಂತೀವಿ ಬ್ಯಾಗ್?
ಟೂ ಹಂಡ್ರೆಡ್ ಎರಡು
ಸಣ್ಣದು ಕೇಳೋಣ. ಶಾಪಿಂಗ್ ಮಾಡಾಕತ್ತಾಳ್ರಿ.
ಏನ ಕಬ್ಬಿನ ಅಲ್ಲ
ಬಿಸಿಲು ಮಗನ ನಿಂದ ಇಷ್ಟ ಇಲ್ಲ ನನ್ನ ಮಗ ನೋಡ್ತಿ.
ನೋಡ್ರಿ. ಅಲ್ಲಿಂದ ಶಾಪಿಂಗ್ ಮಾಡ್ಕೊಂಡ್ ಬಂದ್ವಿ. ಆಮೇಲೆ ತೋರಿಸ್ತೀವಿ ಒಂದ್ ದಿವ್ಸ ವ್ಲಾಗ್ ಮಾಡಿ ಶಾಪಿಂಗಿನ.
ದೊಡ್ಡ ಶಾಪಿಂಗ್ ಮಾಡಿ ನೋಡ್ರಿ.
ಈ ಸದ್ಯಕ್ಕೆ ಎಮರ್ಜೆನ್ಸಿ ಅಂದ್ರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇದಾಗೈತಿ. ಬಂದಾಗಿಂದ ಬರೀ ನೀರು ಕೊಂಡಂದಾಗೈತಿ, ನೀರು ನೀರು ನೀರು.
ದಿವಸ ಒಂದು ಐದು ಲೀಟ್ರ್ ನೋಡ್ರಿ ನೂರು ರೂಪಾಯಿ.
ಹಾಂ,
ಇಲ್ಲಿ ನೋಡಿ ಎಲ್ಲಿ ನೋಡ್ರಿ ಎರಡು ಲೀಟ್ರ್ ಕ್ಯಾನ ಸಿಗುದಿಲ್ಲ ರೀ, ಬರೀ ನೂರು.
ಬರೇ ಇಪ್ಪ ಅರ್ಧ ಒಂದೊಂದು ಲೀಟ್ರದ್ದು. ಹಾಂ, ಹಾಗಾಗಿ ಐದು ಲೀಟ್ರ್ ವಾಟರ್ ಬಾಟ್ಲಿ ತೊಗೊಂಡೀವಿ ರೀ. ನಾಳೆ ಬೆಂಗ್ಳೂರು ಮುಟ್ಟೋರಿಗೆ ಅಕ್ಕವು ನಮಗವು. ಚಂದ ಐತಿ ಬಾಟಲ್.
ಚಂದ ಐತೆ, ಐದು ಲೀಟ್ರ್ ಐತಿ ನೋಡ್ರಿ, ಐದು ಲೀಟ್ರ್ ಐತೆ.
ಡೌಟ್ ಅನ್ಸುತ್ತೆ ನಂಗೆ ಅದು ಇರುತ್ತನ್ರಿ?
ಅದೇ ಮಾಡೋಣ ರೂಮ್ನಾಗ ಬರೋಣ.
ಕೇಳಲ್ಲ, ಪಕ್ಕ ಗೊತ್ತಾಗ್ತಾವ್ರಿಗೆ.
ಫೈವ್ ಲೀಟರ್ ಪಕ್ಕ है, बराबर फाइव लीटर है वो। डाउट छोटा दिख रहा है,
<laughs>
ब्रांड है, बिस्लेरी ब्रांड है
ಬ್ರ್ಯಾಂಡ್ ಮೇಲೆ ಹೇಳ್ತಾರ ನೋಡೋರು. ಏ
ಅಣ್ಣ. తీసుకో ಏನು ನಕ್ಕು ಸಬ್ ಹೈ.
ಹಾಗೆ ಅದು ತೊಗೊಂಡ್ರಿ. ಇವ್ರಿಬ್ರಿಗೆ ಒಂದೊಂದು ಕುಲ್ಫಿ ಅಂತ ಅಳಾಕತ್ತಿದ್ರು. ಕಬ್ಬಿನ ಹಾಲು ಅಂದ ಹೀಟ್ ಒಳಗೆ ಮತ್ತೇನು ಹೀಟ್ ಕೊಡ್ಸೋದು ಅಂತೇಳಿ ಬ್ಯಾಡ ಅಂತೇಳಿ ಕುಲ್ಫಿ ಒಂದೊಂದು ಚಾಕ್ಲೇಟ್ ಐಸ್ ಕ್ರೀಮ್ ಕೊಡ್ಸೀನಿ. ಯಜಮಾನ್ರು ಎಂದು ಕುಡ್ದಾರ ಇಂಥ ಮಠ ಮಠ ಮಧ್ಯಾಹ್ನ ಚಾ ಬೇ ಇಲ್ರಿ.
ಚಾ ಚಂದ ಮಾಡಿ ಚಾ ಟೇಸ್ಟ್ ಮಾಡ್ಕೊಡತ್ತೀನಿ ಕರ್ತವ್ಯ.
ಯಾರು ಕುಡಿಯಾಕತ್ತಾರ ನೋಡ್ರಿ ಅಲ್ಲಿ, ಯಾರು ಕುಡಿಯಾಕತ್ತಾರ ನೀವ ನೋಡ್ರಿ. ಹಂಗೇನಿಲ್ರಿ.
ಏನಾರ ಆತಂದ್ರೆ ಮೊದ್ಲು ನಾ ಟೇಸ್ಟ್ ಮಾಡ್ಕೊಡ್ತೀನಿ.
ಓ ಓ ಕರುಣಾಸಾಗರ ನನ್ನ ಮೇಲೆ. ಅಲ್ಲಿ ಪಪ್ಪಂಗೆ ಕೊಟ್ಟು ನಾ ಟೀ ಇಸ್ಕೋತೀನಿ.
ನಿಂಗಾಗಿ ಕುಡಿಸಿದೆ ನಾ ಚಾ.
ಚಾ ಒಂದನು. ಹ್ಞೂ, ಇಲ್ಲಿ ಶಾಪಿಂಗ್ ಮಾಡ್ಕೋತ ಇಲ್ಲಿವರೆಗೆ ಬಂದೀವಿ ರೀ. ನಮ್ಮ ರೂಮ್ ಹಚ್ಚಕೈತಿ, ಆ ದಾರಿನ ಮರ್ತು ಇಲ್ಲಿ ಬಂದೀವಿ.
ಹಾಂ ಹಿಡ್ಕೊರಿ.
ಚಲೋ ಆತ್ ಬಿಡಪ್ಪ, ಭಾಳ ದೊಡ್ಡ ಆಗತ್ತೆ.
ಹಾಂ ಸೂಪರ್. ಏ ಹಿಡ್ಕೊರಿ,
ಏ ಅದಕ್ಕಿಂತ ಅಷ್ಟೇ ಐದು ಕೊಟ್ಟೆ ನಂಗೆ, ಐದು ಕೊಡ.
ಐದು ಕೊಟ್ಟಿಲ್ಲ.
ಇಲ್ಲ ಬಿಟ್ರೆ ದೊಡ್ಡ ಮನ್ಸು ಮಾಡಿದ ಕಾಕ.
ಹಾಂ ಹಿಡ್ಕೊ ಹಿಡ್ಕೊ ಫೋನ್.
ನೀರು ನೋಡ್ರಿ, ನೀರು ಹೊರದು ಈಗ ಲಗೇಜ್ ಹೊರದು.
ಚಾ ಟೇಸ್ಟ್ ಭಾರಿ ಇರುತ್ತಲ್ಲ ಇಲ್ಲಿ.
ಹೌದು ಮಸ್ತ್ ಐತಿ. ನನ್ ಚಾ ಇಲ್ಲ, ನನ್ ಚಾ ಅದಕ್ಕಿಂತ ಚಲೋ ಐತಿ.
ಹ್ಞೂ ಹ್ಞೂ ನಿಮ್ಮದು
ಹಬ್ಬ ಭಾಳ ಬಿಟ್ಟು ಚಂದ
ನಡ್ರಿ.
ಅರೆ ಹುಡುಗರು ತೆಗ್ ಬರಪ್ಪಾಜಿ.
ಹೊಂಟಿವ್ರಿ ಈಗ ನಮ್ಮ ಪಯಣ ನಮ್ಮ ರೂಮ್ ಕಡೆಗೆ. ಏ ಸೈಡ್ ಹೋಗಮ್ಮನು, ಏ ಗಾಡಿ ಬಂತ.
ನಾವು ಬಂದು ಅಲ್ಲೇ ನಿಂತೀವಿ.
ಈ ಬಿಸಿಲಿಗೆ ನನ್ನ ಅವಸ್ಥೆ ನೋಡ್ರಿ ಹೆಂಗೈತಿ. ನಮ್ಮ ಹೋಟೆಲ್ ನೋಡಿ ಹೆಂಗ ಮುಂಜಾನೆ ಹೆಂಗಿದ್ಲು, ಹೋಗುವಾಗ ಹೆಂಗ ಅಂತಾರೇನೋ.
ಅರೆ ಗೊತ್ತೈತಿ, ನೀವು ಒಬ್ಬೇಕಲ್ಲ ಹೊಸ್ದಾಗಲ್ಲ ದಿನ. ಇಲ್ಲಿ ಕಾ ಗಾ ಇಲ್ಲಿ ನೋಡ್ಲಿ, ಡೋರಿಂದ ಸಮುದ್ರನ ಕಾಣೈತಿ ಹಿಂದಿಲ್ಲ.
ಹಾಂ ವಾ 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 ಇಷ್ಟು ಒಳ್ಳೆ ರೂಮ್ ಮಾಡೀವ್ರಿ. ಯಜಮಾನ್ರಿ ಇರಕ್ ಬಿಡುವಲ್ರಿ, ನಡಿ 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 ಅನ್ನಕತ್ತಾರ ಅಲ್ಲೇ.
ಏಕೆ ಫಸ್ಟ್ ಅವ್ನ ಗನ್ ತೊಗೊಂಡಿದ್ದು ನೋಡ್ರಿ, ಡಿಶೋರಿ ಶೂಟ್ ಮಾಡಕ್ಕೆ ನೋಡಿ.
ಹಾಗೆ ಸ್ನೇಹಿತರೆ, ಇನ್ನೊಂದು ಯಜಮಾನ್ರು ನಂಗೆ ಕೊಡ್ಸಿದ್ರು ಅಂತ ಹೇಳೋದು ಮತ್ತೆ ನಾನು ನೋಡ್ರಿ. ಈ ತಾಳಿ ತಾಳಿ ಸರ ಒಂದು ಕೊಡ್ಸಿದ್ರಿ. ಕಡೆ ಇದು ಎಲ್ಲ ಇಲ್ಲೇ ನಮ್ಮ ಊರಾಗೆಲ್ಲ ಇವು ಇಂಥದ್ದೊಂದು ತಾಳಿ ಚಿನ್ನ ರೋಡ್ ರೋಡ್ ತೊಗೊಳಕ್ ಹೋದ್ರೂ ನೂರೈವತ್ತು, ಹಾಂ ನೂರೈವತ್ತು ಎರಡುನೂರು ಎರಡುನೂರು.
ನೂರ ಐವತ್ತು ರೂಪಾಯಿ ಲಾಸ್ಟ್ ಟೈಮ್ ತೊಗೊಂಡ, ಎರಡು ನೂರು, ಎರಡು ನೂರ ಐವತ್ತು. ಡಬಲ್ ಐತಿ ಇಲ್ಲಿ ಸರ? ಹಾಂ ಡಬಲ್ ಐತಿ.
ಹ್ಞೂ
ಸಿಂಗಲ್ ಸಿಂಗಲ್ಗೆ ಕೊಟ್ಟಿಲ್ಲ ನೀ ಲಾಸ್ಟ್ ಟೈಮ್ ಸಲ ಬಂದಾಗ ನೂರ ಐವತ್ತು ರೂಪಾಯಿ ಸಿಂಗಲ್.
ಹಾಂ ಹೌದು,
ಇಲ್ಲಿ ಡಬಲ್ ಐತಿ. ಹೊತ್ತು ಮಾರ್ತಿರ್ತಾರಲ್ಲ ಅಂಗಡಿಯಾಗ, ಕಾಸ್ಟ್ಲಿ ಆಗ್ತದೆ.
ಅಂಗಡಿಯಾಗ ಕಾಸ್ಟ್ಲಿ ಹಾಕೋ, ಇಲ್ಲಿ ಕೈಯಾಗ ಹಿಡ್ಕೊಂಡ್ ಮಾರ್ತಾರೆ. ಹಾಂ
ಹ್ಞೂ
ಇದೊಂದು ಕೊಡ್ಸಿದ್ರಿ. ಬರೇ ಎಷ್ಟು ಇದಕ್ಕೆ?
ಸರಿ ಕೊಡು, ಗೊತ್ತಿಲ್ಲ ನನಗೆ.
ಎಷ್ಟು ಕರೆಕ್ಟ್ ನೆನಪಿಲ್ಲ. ಐವತ್ತು ಅರವತ್ತು ಐವತ್ತು ರೂಪಾಯಿ ರೀ ಇದು.
ಐವತ್ತು.
ಬರೇ ನಂಬ್ತೀರಿ ನೀವು? ಎಷ್ಟು ಕ್ವಾಲಿಟಿ ಐತಿ ಗೊತ್ತಾ ದಪ್ಪಾಗಿ. ಅಲ್ಲಿ ಹಂಗೆ ಭಾಳ ಇದು ಇಲ್ಲ, ಒಂದೊಂದು ಕಡೆ ಕ್ವಾಲಿಟಿ ಸರಿ ಇರಲ್ಲ. ಇದು ಭಾರಿ ಐತಿ. ಆದ್ರೆ ತಾಳಿ ಅಲ್ರಿ, ಮಗಲ್ ಥರ ಮಗಲ ಥರನ ಅದ ತಾಳಿ ಇಲ್ಲ ಇದಕ್ಕೆ. ನಾ ಜ ಇಲ್ಲಿ ನಾನು ಹುಷಾರಿಗೆ ನಾ ತೊಗೊಂಡೆ, ಯಜಮಾನ್ರು ತಗೋ ಅಂದ್ರೆ ನಾ ಕರಿಮಣಿನ ಹಾಕೊಂಡಿ,
ಕನ್ಯಾಕುಮಾರಿ ಒಳಗೆ ನಮ್ಮ ಯಜಮಾನ್ರು ಏನು ಕೊಡ್ಸಿದ್ರು? ಬಂಗಾರ ತಾಳಿ ಕೊಡ್ಸಿದ್ರು ಅವ್ರು.
ಬಂಗ ಬಂಗಾರ ತಾಳಿ ಕೊಡ್ಸ್ಯಾರ ನೋಡ್ರಿ. ಹಾಗಾಗಿ ನಾ ಕರಿಮಣಿನ ಹಾಕೊಂಡಿ. ನಿನ್ನೆ ಮೊನ್ನೆ ಲಾಗ್ನ ನೋಡ್ರಿ ನೀವು, ಕರಿಮಣಿ ಮೇಲೆ ಬಂದೆ ನಾನು.
ಲಾಸ್ಟ್ ಊರಿಗೆ ಹೋದ ದಿವಸ ಇದು.
ಹಾಂ ಅವತ್ತು ಲಾಸ್ಟ್
ನಾವು ಯಾವ ಯಾವ ವಿಡಿಯೋ ಯಾವ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಎಡಿಟ್ ಮಾಡೋದು, ಕುಡ್ಸೋದು ದೊಡ್ಡ ಅವೆಲ್ಲ ವಜ್ಜ ಇರ್ತಾರೆ ನೋಡಕಟ್ಟ ಚಂದ. ಕೆಲಸ ಭಾಳ ಇರ್ತೈತಿ.
ಇದೊಂದು ಕೊಡ್ಸ್ಯಾರ.
ಟ್ರಿಪ್ ಮಾಡ್ಬೇಕು, ಮಕ್ಕಳದು ಎಲ್ಲ ಮಾಡ್ಕೋಬೇಕು.
ಇದೆಲ್ಲ ಮಾಡ್ಕೋತ ಲಾಗ್ ಮಾಡ್ಬೇಕಲ್ರಿ, ಅವಾಗ ಸ್ವಲ್ಪ ಕಷ್ಟ ಆಕೈತಿ. ಬಡ ಬಡ ಈಗ ನಾವು ಬೇರೆ ಕೆಲಸದಲ್ಲಿ ಮಾಡ್ಕೋತೀವಿ. ಮನೊಂದು ಅಕ್ಷರಿ ಆಕೈತಿ, ಎಲ್ಲ ಆಗೈತಲ್ರಿ ಬೆಳಿಗ್ಗೆ.
ನಿಮ್ಮ ಟ್ರಿಪ್ ಕತೆ ಇಲ್ಲಿಗೆ ಮುಗಿತೈತೆ ಇಲ್ಲ?
ಹಾಂ
ಹಾಂ
ಮಾತಾಡ್ರಿ ಯಜಮಾನ.
ನೋಡ್ರಿ, ಈಗ ಲಗೇಜ್ ಪ್ಯಾಕ್ ಮಾಡಾಕತ್ತೀವಿ. ಎಲ್ಲ ಮೈಲಿಗೆ ಬಿಡ್ರಿ. ಮೂರು ದಿವಸ ಆದ್ರಿ. ಪ್ರತ್ಯೇಕ ಎಲ್ಲಿ ಯಾವ ರೂಮ್ಗೆ ಹೋಗ್ಲಿ, ಯಾವ ಊರಿಗೆ ಹೋದಾಗ ರೂಮ್ ಮಾಡಿರ್ತೀವಿ, ಅಲ್ಲೆಲ್ಲ ಕಡೆನೂ ಜಾಗ ಮಾಡಿರಿ ಎಲ್ಲರೂ ನಾಲ್ಕು ಜನ. ಹಂಗಂತ ಒಬ್ರಿಗೆ ಐದು ಜೋಡ ಅರ್ಬಿ ತೊಗೊಂಬಂದಿದ್ವಿ. ಅವಿಷ್ಟು ಇವೆಲ್ಲ ಮಾಡಿ ಅಲ್ಲೇ ನಿಂತ್ಕೊಳ್ಳಿ ಅಷ್ಟೇ. ಎಲ್ಲಿ ನನಗೆ ಹಿಡಿಸಾಕ ನಾನು ಹೇಳ್ತೇನೆ. ಇದ್ರೊಳಗೆ ಉಳಿದಿದ್ದು ಇವು ಹಾಕೊಳ್ಳೋ ಬಟ್ಟೆ, ಉಡು ಬಟ್ಟೆ ಮತ್ತು ಹೊಸ ಏನೇನು ತೊಗೊಂಡಾರ್ರಿ ಅವನ್ನ ಇದ್ರೊಳಗೆ ಒಂದು ಪ್ಯಾಕ್ ಮಾಡಿದೆ. ಟ್ರಾಲಿ ಬ್ಯಾಗ್ ಏನು ಏನು ಬ್ಯಾಗ್ ಅಂತ ಸ್ವಲ್ಪ ಅದಕ್ಕೆ trolley bag trolley bag trolley bag ಒಳಗೆ ಫುಲ್ ಮೈಲಿಗೆ ಬಟ್ಟೆ ನೋಡ್ರಿ.
ಯಾವ್ದು ಅದು trolley ಬೇಕು.
ಐದು ಮಂದಿವು ನಾಲ್ಕು ಜೋಡ ಅದನ್ನ ಹಾಕಿ ಪ್ಯಾಕ್ ಮಾಡಾಕ ಚಲೋ ಚಲೋ ನಾ ಪ್ಯಾಕ್ ಮಾಡಾಕತ್ತೀನಿ. ಈಗ ಹೊಂಟೀವ್ರಿ. ಏನಾತಂದ್ರೆ ಇವತ್ತ ನಾವು ಇಲ್ಲೇ ಕನ್ಯಾಕುಮಾರಿ ಒಳಗೆ ಟ್ರೈನ್ ತಪ್ತೈತಿ, ಮೂರು ಗಂಟೆಗೆ ಟ್ರೈನ್ ಐತಿ ಮೂರುವರೆಗೆ ಅಂತ ಹೇಳಿ ಅವಸರ ಮಾಡಿ ಅಲ್ಲಿ ಬಂದಂದ್ರೆ ಪಾಳೆ ಅಂದ್ರೆ ಇನ್ನೂ ಒಂದು ತಾಸು ತಾ ಪಾಳೆ ಐತ್ರಿ ನಮ್ಗೆ ಟಿಕೆಟ್ ಸಿಗ್ಬೇಕಿತ್ತಂದ್ರೆ. ವಾಪಸ್ ಬಂದು ನಾವು ಮತ್ತು ನಾವು ಹಸ್ಕೊಂಡಿದ್ರು ಊಟ ಮಾಡ್ಕೊಂಡು ಹಿಂಗೆ ಸ್ವಲ್ಪ ಸಮುದ್ರ ನೋಡ್ಕೊಂಡು ಬಂದ್ವಿ. ಈಗ ನಮ್ಗೆ ನೋಟಿಫಿಕೇಶನ್ ಕಳ್ಸ್ಯಾರ, ಮೆಸೇಜ್ ಕಳ್ಸ್ಯಾರ ಏನಂತಂದ್ರೆ ಟ್ರೈನ್ ಇವತ್ತು ಡಿಲೇ ಐತೆ ಐದು ಗಂಟೆಗೆ ಅಂತ. ಅಲ್ಲಿ ಏನಂದ್ರೆ ಅದನ್ನ ನಾವು ನೋಡ್ಕೊಂಡೆ ಬಂದ್ಬಿಟ್ಟಿದ್ವಿ. ಅದೊಂದು ಭಾಳ ಬೇಜಾರಾತ. ಇರಲಿ, ನಮ್ಮ ನಶೀಬ್ ನೋಡೋದು ಇಲ್ಲ ಗೊತ್ತಿಲ್ಲ. ಆಲ್ರೆಡಿ ಈಗ ನಾಲ್ಕು ಗಂಟೆ ಆಯ್ತು. ರೂಮ್ ಖಾಲಿ ಮಾಡ್ಬೇಕು. ರೂಮ್ ಓನರ್ ಕರೆಕ್ಟ್ ನಾವು ಮೂರು ಗಂಟೆ ಅಂತ ತೊಗೊಂಡಿದ್ವಿ. ಹಾಫ್ ಆನ್ ಅವರ್ ಹೇಳ್ಕೊಂಡ್ರಿ. ನಮ್ದು ರೂಮಿನ ಟೈಮಿಂಗ್ ಮುಗೀತು. ಈಗ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊಂಟಿವಿ ನೋಡ್ರಿ. ಇಲ್ಲಿ ಸೆಕೆ ಸಂಬಂಧ ಅಂತೂ ಶಾರ್ಟ್ ಮೇಲೆ ಬರಾಕತ್ತೀನಿ ನೋಡ್ರಿ. ಫಸ್ಟ್ ಟೈಮ್ ಎಲ್ಲೂ ಹೋಗಿಲ್ಲ ಈ ಥರ ಸಣ್ಣ ಶಾರ್ಟ್ ಒಳಗೆ.
ಜರ್ನಿ ನಡೀತೈತೆ.
ಯಾಕಂದ್ರೆ ಜರ್ನಿ ಅಲ್ರಿ ರಾತ್ರಿ
ಅದ್ರಾಗ ನಾವು ನೈಟ್ ಜರ್ನಿ ಅಲ್ರಿ ಇದು.
ಐದು ಗಂಟೆಯಿಂದ.
ಐತ ಲವಂಗ ಇಟ್ಕೊರ ಮೇಲೆ ಇರ್ಲಿ ಅವ್ರಿಗೆ ಕೆಮ್ಮು ಕೆಮ್ಮು ರಾತ್ರಿ.
ಹ್ಞೂ ಲವಂಗ ಬೆಳ್ಳುಳ್ಳಿ ಎಲ್ಲ ಹಿಂದೆ ಇರ್ತಾರೆ ನಮಗೆ ಆಯುರ್ವೇದಿಕ್ ವಸ್ತು.
ಹೌದು, ಮತ್ತೆ ಇರ್ಬೇಕು ಎಮರ್ಜೆನ್ಸಿಗೆ. ನೋಡಿ, ರಾತ್ರಿ ಕೆಮ್ಮಾಗ್ತಿದ್ದು ವರ್ಕ್ ಆಗಿಲ್ಲ ಅದು.
ನೋಡ್ರಿ ನಮ್ದು ಎಂತ ನಾವು ಯೂಟ್ಯೂಬರ್ ಅಂತಂದ್ರ ಸ್ಟಿಕ್ ತಂದು ಇವತ್ತು ಯೂಸ್ ಮಾಡಿರಿ, ನಾಲ್ಕು ದಿವಸ ಆತು ಅಲ್ಲಿ ಬೀಚ್ನಾಗ ಯೂಸ್ ಮಾಡಕ್ಕೆ ಹಿಂದೆ ತೊಗೊಂಡೋಗಿರ್ತೀರಿ, ಅವು ನೆನಪಾಗಂಗಿಲ್ಲ. ಯಾಕೆ ನೆನಪಾಗಲ್ಲ ಅಂತಂದ್ರೆ ಕಾರಣ ಏನಂತಂದ್ರೆ ಮಕ್ಕಳು ಒಬ್ಬ ಏನಾರ ಹೇಳ್ತಿರ್ತಾನ, ಅವ ಏನಾರ ಕಾಡ್ತಿರ್ತಾನ. ನಮ್ಮಿಬ್ರು ಒಂದು ನಗಿ ಸ್ಮೈಲ್ ಮೂಡ್ ಬರ್ಬೇಕಂತಂದ್ರೆ ನಾವು ಏನೋ ಒಂದು ಕಚ್ಚಾಡ್ಬಿಟ್ಟಿರ್ತೀವಿ, ಅಷ್ಟೊತ್ತಿಗೆ ಇವೆಲ್ಲ ಏನು ನೆನಪಾಗೋದಿಲ್ಲ.
ಪಪ್ಪ, ಫೋನ್ ಬಂತು.
ಯಾಕಮ್ಮ?
ಗೊತ್ತಿಲ್ಲ, ಗ್ರೀನ್ ಕಲರ್.
ಕಟ್ ಮಾಡು. ಹಿಂಗೆಲ್ಲ ಇರ್ತೈತ್ರಿ. ಹಾಗಾಗಿ ಈಗ ಇದನ್ನು ತೆಗೀನಿ ಚಿಕ್ಕ ಮುಗಿಸಿದೆ ನಾನು ಸ್ವಲ್ಪ ನಿಂದ ಏನ್ರ ನಿಂದ ಪಟ ಪಟ
ಹಾಯ್, ಇಷ್ಟ ಐತ್ರಿ. ಈಗ ಪ್ಯಾಕ್ ಮಾಡಕತ್ತೀವಿ. ಇನ್ನೇನು ರಿಟರ್ನ್ ಜರ್ನಿ ಚಲೋ. ಇದನ್ನೆಲ್ಲ ಇಡ್ತೀರಿ? ಇದು ಬಾಗಲ್ ಬಾಗಲ್ ಪಡ್ದೆ ಟೊಪ್ಪಿಗೆ ಅವು ಗಾಗಲೆಲ್ಲ ಹಾಕ್ಬಿಡಾಗದ.
ಅದ್ರಾಗ ಮ್ಯಾಲೆ ಇಡು, ಮ್ಯಾಗ ಗಟ್ಟಾಗ ಅದ್ರಾಗ ಇಡು ಮ್ಯಾಲೆ. ಹಾಂ, ಗಗನ ಆಗತ್ತು.
ಇಷ್ಟು ಗಾಗಲ್ ಹಾಕ್ಬಿಡ್ರಿ, ಮತ್ತೆ ಅದಕ್ಕೆ ಇಲ್ಲ ಅದು.
ಹಿಂಗೆ ನೋಡ್ರಿ ಹುಡುಗಿ ಹೂವು ಇಟ್ಕೊಂಡೈತಿ. ಹ್ಞೂ ನಮ್ಮ ಕಡೆ ಅದಕ್ಕೆ
ಐವತ್ತು ರೂಪಾಯಿ ರೀ ಸೂಕು ಇಲ್ಲಿ ಕೊಡ್ಸಿದ್ರು ಬಿಟ್ಟು ಹೋಗಕ್ ಮನ್ಸಿಲ್ಲ,
ಕಾಸ್ಟ್ಲಿ ಟೂರಿಸ್ಟ್ ಪ್ಲೇಸ್ ಒಳಗೆಲ್ಲ ಕಾಸ್ಟ್ಲಿ ಇರ್ತಾವ ಅವಿ.
ಬಿಟ್ಟು ಹೋಗಕ್ ಮನ್ಸಲ್ಲಿಲ್ಲ. ಹಂಗಾಗಿ ಈಗ ಸ್ನಾನ ಮಾಡಿ ತಲೆ ಸ್ನಾನ ಮಾಡಿದೆ, ಕೂದಲು ಒಣಗಿಲ್ರಿ ಅವು ಬಿಟ್ರೆ ಮತ್ತೆ ಈಗ ಸೆಕೆ ಆಗುತ್ತೆ ಈಗ.
ಹ್ಞೂ ಹಾಗಾಗಿ
ಹಂಗಾಗಿ ಮೇಲ್ ಕಟ್ಟಿ ಅದಕ್ಕೆ ಹೂ ಸುತ್ಕೊಂಡು ಹೊಂಟಿ ನೋಡಿ.
ಹಿಂಗಾಗಿ ಹಿಂಗಾಗೈತಿ ರೀ. ಒಂದು ಎರಡು ಮೂರು ಲಗೇಜ್ ರೀ, ಅದೊಂದು ನೀರು ನಾಲ್ಕು ಲಗೇಜ್ ಟವಲ್ ಅವ ಅವರು ಅಲ್ಲಿ ಹೋಗ್ತೀವಿ.
ಮೂರಿದ್ರು ಈಗ ಅದೊಂದು ನೀರು ಒಂದೊಂದು ಹಾಕೊಂಡೇನಿ.
ಚಲ್ ಬಾಜಿನ ಇಟ್ಕೋರಿ ನಿಂದು.
ಇಟ್ಕೊತ್ನಪ್ಪ.
ಹಾಂ ಮಾಡಬೇಡಿ ಸುಸು, ನೀವು ಮಾಡ್ಬೇರಿ ಸರ್, ಸುಸು ಮಾಡ್ತಾರೇನ್ರಿ ಮತ್ತೆ ದಾರ್ಯಾಗ ಅನ್ಬೇಡ್ರಿ.
ಏ ಹೊರಗೆ ಇದು ಮಾಡುವ ಬೇಗ ಸುಸು ಚಪ್ಪಲ್ ಹಾಕೊಂಡು ಹೋಗು.
ಹೋಗು ಅಪ್ಪ, ಚಪ್ಪಲ್ ಹಾಕೊಂಡು ಹೋಗು, ಸ್ಲೋ ಹುಷಾರು.
ಇದು ಲಾಕ ಲಾಕ್ ಮಾಡಿ ಏನ ಟ್ರಾಲಿ ಬ್ಯಾಗ್ ಅದಕ್ಕೆ ಹಾಕೀನಿ.
ಹಾಂ, ಅದನ್ನು ಲಾಕ್ ಮಾಡೀನಿ. ಹಾಂ.
ಅದು ಒಂದು ಇದ್ರಾಗ ಏನಿದ್ರು ಈಗ ಸ್ವಲ್ಪ ಟ್ರೈನ ತಿನ್ನಾಕ ಐತ್ರಿ.
ಹ್ಞೂ
ಆಯ್ತು, ಕೈಯಾಗ ನೀರು ಹಿಡ್ಕೋಬೇಕು ನಾನು.
ಹ್ಞೂ
ಈಗ ಟ್ರೈನ್ ಅಂತೂ ನಾವು ರಿಸರ್ವೇಷನ್ ಮಾಡ್ಸೀವಿ.
ಹ್ಞೂ ಈಗಿನ ರಿಸರ್ವೇಷನ್ ಐತಿ.
ರಿಸರ್ವೇಷನ್ ಐತಲ್ಲ ನಮ್ದು ಈಗ.
ಕನ್ಯಾಕುಮಾರಿ ಟು ಬ್ಯಾಂಗ್ಳೂರ್ ರಿಸರ್ವೇಷನ್ ಐತ್ರಿ, ಬ್ಯಾಂಗ್ಳೂರ್ ಟು ಬಾಗಲಕೋಟೆ ರಿಸರ್ವೇಷನ್ ಇಲ್ಲ.
ಹೌದ್ರಿ, ರಿಸರ್ವೇಷನ್ ಅಲ್ಲ, ಟ್ರೈನ ಇಲ್ಲ ನಮ್ಗೆ ಬೆಂಗಳೂರಿಂದ ಬಾಗಲಕೋಟೆ ಹೋಗೋದು.
This is problem. ಹ್ಞೂ ಸಿಗ್ ಅಲ್ಲ, ಟ್ರೈನ್ ಅದಾವ ಖರೆ, ನಮ್ಗೆ ರಿಸರ್ವೇಷನ್ ಸಿಕ್ಕಿಲ್ಲ ರೀ. ಆರ್ಡಿನರಿ ಹೋಗ್ಬೇಕಾಗತ್ತೆ, ಗೊತ್ತಿಲ್ಲ. ಕವರ್ ಹೋಗಿದೆ, ಅಲ್ಲಿ ಡೋರ್ ತೊಗೊಂಬಂದು ಮನ್ಯಾಗಿದ್ದ, ಅಲ್ಲಿಂದ ಇಲ್ಲಿ ತೊಗೊಂಬಂದೇನ.
ಹಾಂ, ತಂದಿದ್ವಿ ಎದಕ್ಕೆ ಬರ್ತಂತೇಳಿ. ಇಂಥ ಹಾಳಿ ಒಂದು ನೋಡಲೇ ಇಲ್ಲ ನೋಡ್ರಿ. ನಾವು ತಂದಿದ್ದ ಹಾಳಿ ನಾವು ನೋಡತ್ತೀವಿ ಒಳ್ಳೆ.
ಹ್ಞೂ
ಎರಡು ಎಷ್ಟು ಕರ್ನಾಟಕ ಬೆಂಗಳೂರು ಬಂದ್ವಿ, ತಿರುವನಂತಪುರಂ ಕೇರಳ, ಕನ್ಯಾಕುಮಾರಿ ತಮಿಳ್ನಾಡು, ಮೂರು ಅದೇ ರೀ. ಈಗ ಅದು ಸ್ವಲ್ಪ ಸ್ವಲ್ಪ ಮೂರಂದು ಫುಡ್ಡು ಟೇಸ್ಟ್ ಮಾಡಿದ್ವಿ, ಮೂರು ರುಚಿ ಇತ್ತು.
ಹ್ಞೂ
ಅದು ಒಂಚೂರು ಇದು ಚೂರು ಖಾರ ಅಂತ ಒಂದೊಂದು ಎರಡು ಕಡೆ ಬಿಟ್ಟರೆ ಎಲ್ಲ ರುಚಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಡುಗೆ ಮಾತ್ರ ಸೂಪರ್ ಇತ್ತು ಫುಡ್.
ಚಲ್.
ಅವರು ಇಲ್ಲಿ ಹೆಂಗೆ ಗೊತ್ತ್ರಿ? ಹೌದು, ನಾವು ನೀನು ಬಂದಿದ್ದು ಎಷ್ಟಕ್ಕ ಇಲ್ಲಿ?
ಇದು ಟ್ವೆಂಟಿ ಫೋರ್ ಅವರ್ಸ್ ರೂಮ್ ಕೊಡಲ್ಲ ಇಲ್ಲಿ, ಟೂರಿಸ್ಟ್ ಪ್ಲೇಸ್ ಆಗುತ್ತಲ್ಲ.
ಹೌದಾ? ಹ್ಞೂ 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 ಅದೇ ಎಲ್ಲ ಕಡೆ ನಾವು ಟ್ವೆಂಟಿ ಫೋರ್ ಅವರಿಗೆ ಕೊಡ್ತೀವಿ ಇಲ್ರಿ ನಾವು.
ಕೆಲಸ ಅವ್ರಿಗೆ ಗೊತ್ತಿರ್ತದೆ ಇಷ್ಟ ಅಂತೇಳಿ. ಎಕ್ಸ್ಟ್ರಾ ಇರುವಾಗ ಇರ್ಬೋದು, ಅವ್ರಿಗೆ ಇಷ್ಟ ಜಾಸ್ತಿ ಇದು ಮಾಡ್ತಾರೆ. ಹ್ಞೂ
ಇಲ್ಲಿ ಹಂಗಿಲ್ಲ ನೋಡ್ರಿ. ನಾವು ನಿನ್ನೆ ಸಂಜೆ ಆರು ಗಂಟೆಕನ ಬಂದಿದ್ದು.
ಹ್ಞೂ ಹ್ಞೂ ಯೋ ಒಂಬತ್ತು, ರಾತ್ರಿ ಒಂಬತ್ತಕ್ಕೆ ಬಂದೀವಿ ನಾವು.
ಅಯ್ಯ ಇಲ್ರಿ, ಒಂಬತ್ತು ಗಂಟೆಗೆ, ರಾತ್ರಿ ಒಂಬತ್ತಕ್ಕೆ ಬಂದಿರಿ ನಾವು ತಿರುವನಂತಪುರಮಿಂದ. ಒಂಬತ್ತಕ್ಕೆ ಬಂದ್ರ ಈ ಮೂರು ಗಂಟೆಗೆ ಮುಗಿಸಾಕತ್ತಾರೆ.
ಕೇಳ್ತಾರೆ ಏನಂತ, ಇಲ್ಲಿ ಟೂರಿಸ್ಟ್ ಬಂದು, ಹಾಂ ಟೂರಿಸ್ಟ್ ಪ್ಲೇಸ್ ಇಲ್ಲಿ ಇಷ್ಟು ಇಷ್ಟ ಮುಗಿದಿತ್ತು, ಹೋಗ್ಬಿಟ್ರಿ ಸ್ನೇಹಿತನ. ಮೂರು ಗಂಟೆ ಅಂತಂದ್ರೆ ಮೂರು ಗಂಟೆ ನಮ್ಗೆ ಕಡಿಮೆ ಆಗುತ್ತೆ, ಹೆಚ್ಚು ಕಮ್ಮಿ ಆದ್ರೆ ಅಂತಂದೆ. ಒನ್ ಅವರ್ ಅದಕ್ಕಿಂತ ಜಾಸ್ತಿ ಆದರೆ ಚಾರ್ಜ್ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಈಗ ಕಾಲ್ ಮಾಡ್ಯಾರ, ಟೈಮ್ ಆಗೈತಿ.
ಈಗ ಎರಡು ಸಲ ಫೋನ್ ಮಾಡ್ರಿ, ಮೂರುವರೆ ಆಗೈತೆ ರೀ. ಆಯಿತು.
ಎರಡು ಸರಿ ಕಾಲ್ ಮಾಡ್ಯಾರ. ಒಂದು ಸಲ ಬಂದಿಲ್ಲಿ ಬೆಲ್ ಮಾಡಿ ಹೋಗ್ಯಾರ, ಬಂದು ಪ್ಯಾಕ್ ಮಾಡತ್ತೀವಿ ಅಂತ ಹೇಳಿದ್ವಿ.
ನಾವು ಆದ್ರೆ ಇನ್ನೂ ಓದಾಕತ್ತೀವಿ ಫೋನ್ ಹಿಡ್ಕೊಂಡು.
ಹಾಂ ಹೌದು ಬಿಡು. ಮತ್ತೆ ಎಲ್ಲ ಕಡೆ ಇಪ್ಪತ್ನಾಲ್ಕು ಟೂರಿಸ್ಟ್ ಪ್ಲೇಸ ನಮ್ಮ ಕಡೆ ಎಲ್ಲ ಅಲ್ಲನೇ ಇಪ್ಪತ್ನಾಲ್ಕು.
ಚಲ್. ಹಾಂ, ನಿಮ್ಮ ಕಡೆ ಅಲ್ಲಿಗೆ ನಡಿ, ಟ್ರೈನ್ ಟೈಮ್ ಆಗೈತೆ ನಡಿ.
ಹಾಂ ಬರೋ.
ತೊಗೊಂಡು ಏನು ಮಾಡಕ್ಕೆ ರೇಷನ್ ಕಾರ್ಡಿಗೆ ಪಡ್ದಂಗೆ ಮಾಡಿದೆ. ಅಲ್ಲಿ ರೇಷನ್ ಕಾರ್ಡ್ ಹೆಂಗೆ ಜಾಗ ಮಾಡ್ತಿರ್ತಾರೆ, ರೇಷನ್ ತರಕ್ಕೆ ಹೋದಲ್ಲಿ ಗೌರ್ಮೆಂಟಿಂದ ಹಿಂಗೆ ಜಾಗ ಮಾಡ್ತಿರ್ತಾರೆ.
ಹಾಂ
ನಾ ಮುಂದೆ ಬಂದಿನ ಹಂಗಿಲ್ಲ ಹಿಂಗಿಲ್ಲ, ಬರೀ ಆಗ್ಲಾರ್ದಕ್ಕೆ ಬಡ್ದಾಡೋದು.
ಹೌದು, ನಮ್ಗೆ ಅದ್ರಾಗ ಖುಷಿ ಇತ್ತು.
ಹ್ಞೂ, ಅದು ಖರೆ.
ಹಾಂ, ಎಲ್ಲಕ್ಕಿಂತ ಫಸ್ಟ್ ನೀನು.
ಈ ರೂಮ್ ನೋಡ್ರಿ, ತಮಿಳ್ನಾಡು ರೂಮ. ಒಂದು ಈ ಸಣ್ಣ ಸೋಫಾ ಕೊಟ್ಟಾರ್ರಿ, ಒಂದು ದೊಡ್ಡ ಡಬಲ್ ಬೆಡ್, ಆ ಕಡೆ ಒಂದು ಟೇಬಲ್.
ಏ ಹಾಕಿದ್ದು ಹಾಕಿ. ತಡ್ರಿ, ಈ ರೂಮ್ ಒಂದು ತೋರಿಸ್ಬಿಡ್ತೀವಿ. ಹಂಗೆ ಹೋಗ್ತಾ ರೂಮ್ ಟೂರ್ ಮಾಡ್ಬಿಡ್ತೀವಿ. ಈ ರೂಮ್ ಭಾಳ ಚಂದ ಐತ್ರಿ. ಹಿಂಗೆ ಎಂಟ್ರಿ ಆದ ಕೂಡಲೇ ಇದು ಸೆನ್ಸರ್ ಮಾಮೂಲಿ ಎಲ್ರಿಗೂ ಇರಂಗಿರುತ್ತೆ. ಇದೊಂದು ಸೋಫಾ ಕೊಟ್ಟಾರಿ.
ಹ್ಞೂ
ಇದು ನಾನ್ ಎ ಸಿ, ಆದ್ರೆ ಹನ್ನೆರಡು ನೂರು ರೂಪಾಯಿ ರೀ.
ಹ್ಞೂ ಹ್ಞೂ ಹದಿನೈದು ನೂರು ಹೇಳಿದ್ರೆ.
ಹನ್ನೆರಡು ರೂಪಾಯಿ ನಾವು ಕೊಟ್ಟಿದ್ದು, ಹನ್ನೆರಡು ನೂರು ರೂಪಾಯಿ ರೀ ನಾನ್ ಎ ಸಿ.
ಹಾಂ.
ಒಂದು ಸೋಫಾ ಕೊಟ್ಟಾರ, ಡಬಲ್ ಡಬಲ್ ಬೆಡ್.
ಹ್ಞೂ
ಆಮೇಲೆ ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಾರ. ಅಲ್ಲೊಂದು ಕಬರ್ಡ್ ಕೊಟ್ಟಾರ ಬಟ್ಟೆ ಬಟ್ಟೆ ಇಟ್ಕೊಳಕ್ಕೆ.
ಹ್ಞೂ
ದೊಡ್ಡ ಮಿರರ್ ಐತಿ ಇಲ್ಲೊಂದು.
ಹ್ಞೂ
ಟಿ ವಿ, ಡೂಮ್ ಟಿ ವಿ ಐತಿ.
ಹ್ಞೂ
ಇಲ್ಲೊಂದು ಟೇಬಲ್ ಕೊಟ್ಟಾರ. ಇಲ್ಲೊಂದು ಎಕ್ಸ್ಟ್ರಾ ಟೇಬಲ್ ದೊಡ್ಡ ಪಿನ್ ವಿಂಡೋ ಬಿಟ್ಟಾರ.
ಹ್ಞೂ
ಇವು ಎರಡು ಟವಲ್ ಕೊಟ್ಟಾರ ನಮ್ಗೆ. ಬೆಡ್ಶೀಟ್, ಹಾಂ ಬೆಡ್ಶೀಟ್ ಕೊಟ್ಟಾರಿ.
ಎರಡು ಬೆಡ್ಶೀಟ್ ಅಂತ ಯೂಸ ಮಾಡಿ ಬೆಡ್ಶೀಟ್ ಕೊಟ್ಟಾರ.
ನಾವು ಯೂಸ್ ಮಾಡ್ತಾರೆ.
ಚಾರ್ಜರ್ ತೊಗೊಂಡಿಲ್ಲ?
ಹಾಂ, ಚಾರ್ಜರ್ ಹಾಂ ನಿಮ್ಮ ಬ್ಯಾಗ್ ಹಾಕಿ.
ಹ್ಞೂ ಹ್ಞೂ
ಒಂದು ಲ್ಯಾಂಡ್ಲೈನ್ ಇಟ್ಟಾರೆ, ಏನಾದ್ರು ರಿಸೆಪ್ಷನ್ ಕಾಲ್ ಮಾಡ್ಬೇಕಂದ್ರೆ ಲ್ಯಾಂಡ್ಲೈನ್.
ಹ್ಞೂ
ನೆಕ್ಸ್ಟ್ ಇಷ್ಟು ದೊಡ್ಡ ಸಿಂಕ್ ಇಟ್ಟಾರೆ, ಸಿಂಕ್.
ಹ್ಞೂ
ಇದೊಂದು ಮಿರರ್ ಹಾಕ್ಯಾರ. ಬಾತ್ರೂಮ್ ಟಾಯ್ಲೆಟ್ ಅಂತೂ ಇಂಡಿಯನ್ ಸ್ಟೈಲ್ ಫಾರಿನ್ ಸಿಸ್ಟಮ್ ಐತಿ. ಯಾಕೋ ಈ ಥರ ಒಂದೆರಡು ಪೇಂಟಿಂಗ್ ಹಾಕ್ಯಾರ, ಚಂದ ಅದ ಪೇಂಟಿಂಗ್. ಯಾಕೋ
ಹ್ಞೂ
ಮನು ಇಲ್ಲಿ ಬಂದಿದ್ದ ನಾನೇನ್ ಮಾಡಿಲ್ಲ.
ಯಾಕೆ ಜಗಳ ಮಾಡ್ತಾರ? ಹೇರಿದ್ರೆ ಮಾಡೋಕಿರಿ ನೀವು. ಡೋರ್ ಟೈಟ್ ಅದಾವ ರೀ, ತೆಗ್ಯಾಕೆ ಹೋಗಿ ಬಡ್ಸ್ಕೊಂಡಾರ.
ಇಲ್ಲ ಹೋತ್ ನಡಿ ಚಪ್ಪಲ್ ಹಾಕೊಂಡು
ಚಲ್, ಮುಂಜಾನೆ ನಾಲ್ಕು ಗಂಟೆ ಇದೆ. ನಮ್ಮ ಇರೋ ರೂಮಿಂದ ವ್ಯೂ ತೋರ್ಸಾತಿ ನಿಮಗೆ.
ಬಂದು ಸ್ನೇಹಿತರೆ, ನಾವು ಚೆಕ್ಔಟ್ ಮಾಡ್ತೀವಿ ರೂಮು. ನೋಡ್ರಿ, ಬೆಳಿಗ್ಗೆ ತೋರಿಸಿದ್ನಲ್ಲ ನಿಮ್ಗೆ. ಈಗ ಎಷ್ಟು ಗದ್ದಲ ಐತೆ ನೋಡ್ರಿ ಅದು. ಅಲ್ಲಿ ಹೋಗೋದು ಆ ಸೇತುವೆ ನೋಡೋಕೆ, ಅದು ಸ್ವಾಮಿ ವಿವೇಕಾನಂದರ ಸ್ಟ್ಯಾಚು ನೋಡೋಕೆ ಹೋಗಕ್ಕೆ. ಇಲ್ಲಿಂದ ಬೀಚ್ ಎಷ್ಟು ಚಂದ ಕಾಣ್ತೈತಿ. ನಾವು ಆಗಾಗ ಇಲ್ಲಿ ಇಲ್ಲೇ ಬಂದೀವಿ ರೀ, ಅಲ್ಲಿವರೆಗೂ ಬಂದೀವಿ. ಅದು ನೋಡ, ಇದು ಇಷ್ಟ ಡಿಸ್ಟೆನ್ಸ್ ಆಗತ್ತೆ, ನಾವು ಸುತ್ತಿಟ್ಟು ಬರ್ಬೇಕು. ಹಿಂಗೆ ಹೋಗಿ ಹಿಂಗೆ ಹೋಗಿ ಅಲ್ಲಾಶ್ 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 ಇಲ್ಲಿಗೆ ಬರಬೇಕು. ಹಾಂ, ಆಗಲೇ ಇದ್ವಲ್ಲ, ಡೇಂಜರ್ ಐತಪ್ಪ. ಇವ್ರು ಆಡ್ತೀನಿ ಅಂದ್ರೆ ಇಲ್ಲಿ ಹೋಗಿ ಇಲ್ಲಿ ಇಲ್ಲಿ ಅಲ್ಲೆಲ್ಲ ಅಲ್ಲಿ ಬಿಡೋದಿಲ್ಲ ರೀ.
ಅದಕ್ಕ ಬೋಟ್ ನಿಲ್ಸ.
ಹಾಂ, ಅದಕ್ಕೆ ಅದಕ್ಕೆ ಬೋಟ್ ನಿಲ್ಸ್ಯಾರ. ಯಾರಿಗೂ ಆಟ ಆಡೋಕೆ ಅಲ್ಲಿ ಎದಕ್ಕೂ ಹೋಗೋಕೆ ಅವಕಾಶ ಕೊಡೋದಿಲ್ಲ. ಇಲ್ಲಿ ಇಲ್ಲೇನೈತಲ್ರಿ, ಇದಕ್ಕೆ ಏನಂತೀರಿ ದಾರಿ, ಅಲ್ಲಿವರೆಗೂ ಹೋಗ್ಬೋದು ರೀ. ನೋಡೋಕೆ ಹತ್ತಿರ ಐತೆ ಅನ್ಸತ್ತೆ ಅದು, ಅದು ಗನ ದೂರ ಐತೆ ಅದು.
ಇಲ್ಲೇ ಕಾಣಿಸುತ್ತೆ,
ಅಲ್ಲಿ ಹೋದ್ಮೇಲೆ ಗೊತ್ತಾತು. ನಾವು ಅಲ್ಲಿಗೆ ಹೋಗೋಣ ಅಂತನೇ ಹೋಗಿದ್ವಿ. ಅಜ್ಜಿ ವಿಪರೀತ ಜಳ ಐತ್ರಿ ಅಲ್ರಿ, ನಿಲ್ಸ್ಕೊಡಲ್ಲ ಅಲ್ಲಿ, ಅಷ್ಟು ಬಿಸಿಲು ಜಳ ಐತಿ. ಕಡಿಮೆ ಆಗೈತೆ ಏನದು?
ನೋಡ್ಬೇಕು. ಹೋಗ್ಬಾರ ನಾವು
ಬಾ ಹೋಗೋಣ ನಡಿ, ಹೋಗೋಣ ರೌಂಡ್ ಹೋಗೋಣ ನಡಿ.
ಬಾ ಮತ್ತೆ.
ಜಸ್ಟ್ ನೋಡೋಣ ಅಲ್ಲಿ ಹೋಗಿ. ಓಕೆ ಬಾ. ಗದ್ಲಿ ಇಲ್ಲಂದ್ರೆ ಹೋಗೋಣ, ಇಲ್ಲಂದ್ರೆ ಬೇಡ. ಮತ್ತು ನಮ್ಮ ಸೆವೆನ್ ಓ ಕ್ಲಾಕ್ ಐತಿ ಕಂದ ಟ್ರೈನ್, ಹಿಂಗೆ ಆಗ್ಬಿಡ್ತಾರೆ. ನಮ್ಮದು ಟ್ರೈನ್ ಮೂರು ಗಂಟೆ ಇದ್ದಿದ್ದು ಐದು ಗಂಟೆಗೆ ಮಾಡಿದ್ರು, ಐದು ಗಂಟೆಗೆ ಇದ್ದಿದ್ದು.
ಹ್ಞೂ ಕೆಲವೊಂದು ಟ್ರೈನ್ ಹಿಂಗೆ ಅಂತ ಡೈಲಿ ಹಿಂಗೆ ಅಂತಪ್ಪ ಇದು. ವೀಕ್ಲಿ ಒನ್ ಟೈಮ್ ಇರುತ್ತೆ ಇದು, ಅದ್ರ ಗ್ಯಾರಂಟಿ ಇರಂಗಿಲ್ಲ, ಒಟ್ಟು ಐತಿ.
ಹೌದನಾ? ಓಹೋ, ಹ್ಞೂ
ಮಮ್ಮಿ, ಎಲ್ಲಾನು ಸುತ್ತ ಸುತ್ತಾಕೊಂಡು ಹೋಗೋಣ.
ಹಾಂ ಸರಿ ನಡ್ರಿ.
ಹಗಲು ಹೊತ್ತು ಟ್ರೈನ್ ಹೋಗಿದ್ರೆ ನೀನು ಚೆನ್ನಾಗಿ ನೋಡ್ಬೋದು, ಸಮುದ್ರ ಮೇಲೆ ಹೋಗ್ತಿತ್ತು, ಬೀಚ್ ಮೇಲೆಲ್ಲ, ರಾಮೇಶ್ವರ ಮೇಲೆ ಹೋಗಿತ್ತು.
ಹಾಂ ಹಾಂ, ಹಗಲೊತ್ತು ಆಗ್ಬೇಕಿತ್ತು, ಚಂದ ಆಕಿತ್ತು. ರಾಮೇಶ್ವರಂ ಮೇಲೆ ನೋಡ್ಕೊಂಡು ಹೋಗಕ್ಕಿತ್ತು. ಅದು ರಾತ್ರಿ ಐತ್ರಿ. ನಡಿ. ಇಲ್ಲಿ ಲಗೇಜ್ ಇಟ್ಟಿವ್ರಿ, ಲಗೇಜ್ ಇಟ್ಟು ಸ್ವಲ್ಪ ಅಲ್ಲಿ ಹೋಗಿ ಬರ್ತೀವಿ. ಇವರೇ ನೀನು ಈ ಹೋಟೆಲ್ ತೋರ್ಸಿದ್ದು ನಮಗೆ.
అదే టైం తెలియదు ఇప్పుడు మెసేజ్ వచ్చింది. ఇప్పుడు ఏడు గంటల దాకా ఏం మళ్ళీ ఐదు గంటలకు ఉంటుంది అది అది ಬೋಟಿಂಗ್.
అది బోటింగా? బోటింగ్ ఫోర్ క్లోజ్ చేస్తారు.
ಈಗ ನೋಡ್ರಿ, ನಾವು ರೂಮ್ ಚೆಕ್ಔಟ್ ಮಾಡಿ ಹಾಫ್ ಆನ್ ಅವರ್ ಆತ ನಡಿ. ಈಗ ಏನಾಗೈತೆ ಅಂತಂದ್ರೆ ಟ್ರೈನು ಐದು ಗಂಟೆಗೆ ಇದ್ದಿದ್ದು. ಬೇಕಾದ್ರೆ ಸುಳ್ಳದ ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು, ನನಗೆ ಮೆಸೇಜ್ ಎಲ್ಲ ಬಂದಾವೆ. ಐದು ಮತ್ತು ಏಳು ಗಂಟೆಗೆ ಮಾಡ್ಯಾರ. ಈಗ ರೂಮನ್ನು ಚೆಕಪ್ ಮಾಡಿಬಿಟ್ಟಿವಿ. ಇಲ್ಲಿ ಎಲ್ಲಿ ಕುಂದ್ರಕ್ಕೆ ಪ್ಲೇಸ್ ಇಲ್ಲ. ಅಲ್ಲೇ ಸಮುದ್ರ ಕಡೆ ಹೋಗ್ಬೇಕಂತಂದ್ರೆ ಸಮೀಪ ಇಲ್ರಿ ಅದು, ಹಂಗೆ ದೂರ ಅಡ್ಕೊಂತ ಹೋಗ್ಬೇಕು. ಅದ್ರಾಗ ಮಕ್ಕಳನ್ನ ಹೊಳಬ ನಡೆಸ ಅಂತಂದ್ರೆ ಅವ್ರು ಸುಸ್ತಾಗ್ಬಿಡ್ತಾರೆ.
ಹೇಳವಿ.
ಹಾಂ, ಹಂಗಾಗಿ ಏನಾಗ್ಬಿಟ್ಟೈತೆ ಅಂದ್ರೆ ಈಗ ನಾವು ಚೆಕ್ಔಟ್ ಮಾಡಿಬಿಟ್ಟೇವ್ರಿ.
ಹ್ಞೂ
ಅವ್ರು ಹೇಳಿದ್ರು ಬೇಕಾ ನೀವು ಎಕ್ಸ್ಟ್ರಾ ಇನ್ನೊಂದು ದಿನ ತೊಗೊಂಡ್ರೆ ಕೊಡ್ತೀವಿ ಅಂತಂದ್ರೆ, ನಾವು ಇಲ್ಲಿ ಬಿಡು ನಮ್ಮ ಟ್ರೈನ್ ಐತಲ್ಲ ಮೂರು ಗಂಟೆಗೆ ಅಂತೇಳಿ ಚೆಕ್ ಚೆಕ್ಔಟ್ ಮಾಡ್ಕೊಂಡಿವಿ.
ಹ್ಞೂ ಹ್ಞೂ
ಅದನ್ನ ಟ್ರೈನ್ ಈಗ ಐದು ಗಂಟೆಗೆ ಅಂತ ಆಗಲಕ್ಕೆ ಬಿಟ್ರೆ ಈಗ ಅರ್ಧ ತಾಸು ಅಡ್ಡಾಡಿ ಐದು ಗಂಟೆ ಅಲ್ಲ ಹೆಂಗೆ ಮಾಡ್ಬೋದು ಟೈಮ್ ಪಾಸ್ ಅಂತೇಳಿ ಈಗ ಹೊರಟ್ಬಿಟ್ರೆ ಮತ್ತೆ ಏಳು ಗಂಟೆಗೆ ಐತಂತೆ ಟ್ರೈನ್.
ಹ್ಞೂ
ಈಗ ಕರೆಕ್ಟ್ ಆಗೈತಿ ನಾಲ್ಕು ಗಂಟೆ, ನಾಲ್ಕರಿಂದ ಏಳು ಗಂಟೆ ಮೂರು ಮೂರು ತಾಸು ನಾವೀಗ ಟೂರಿಸ್ಟ್ ಜನ ಬರ್ತಾರ, ಬಂದು ರೂಮ್ ಎಲ್ಲ ಫುಲ್ ಆಗೋದು ಸಂಜೆ.
ಹ್ಞೂ ಹ್ಞೂ
ಈಗ ನಮ್ಗೆ ಒಟ್ಟು ಎಲ್ಲೂ ರೂಮ ಸಿಗಾಕತ್ತಿಲ್ಲ, ಬರೇ ಹೊಸ ಹೊಸ ಬರ.
ಹಾಂ ತೊಗೊಂಡ್ರೆ ವಾಪಸ್ ಹೊಸ ರೂಮ್ ಮಾಡ್ಬೇಕು, ಇಲ್ಲ ಒಂದು ತಾಸು ಹಿಂಗೆ ಅಡ್ಡಾಡ್ಬೇಕು. ಇಲ್ಲಿ ನಡ್ಕೊಂಡು ಹೋಗೋಣ ರೈಲ್ವೆ ಸ್ಟೇಷನ್ಗೆ,
ಹಾಂ, ರೈಲ್ವೆ ಸ್ಟೇಷನ್ ಪಾಪ ಅದು ಏನೋ ಉಣ್ದಲ್ಲ ಹೆಂಗೆ ನೋಡೋದು.
ಎರಡು ಕಿಲೋಮೀಟ್ರ್ ಆಗ್ತೈತೆ ಅದು. ಸಿಗುದಿಲ್ಲ ರೀ, ಎಲ್ಲ ಸಿಗುತ್ತೆ, ಬರೇ ದೋಸೆ ಇಡ್ಲಿ ಅಪ್ಪಮ್ಮ ಸಿಗುತ್ತಾ.
ಹಾಂ, ಅಪ್ಪ ಅಮ್ಮ
ಬಿಟ್ರೆ ರೈಸ್ ಐಟಮ್ ಭಾಳ ರೈಸ್ ರೈಸ್ ಐಟಮ್ ಸಿಕ್ಕರೂ ಕೂಡ ನೂರ ಇಪ್ಪತ್ತು ನೂರ ಐವತ್ತು ರೂಪಾಯಿ,
ಒಂದೊಂದು ರೈಸಿಗೆ ನೂರ ಐವತ್ತು ರೂಪಾಯಿ.
ಅದು ಸಾಕಾಗಲ್ಲ ರೀ. ಆದರೂ ಅನಿವಾರ್ಯತೆ ಒಂದು ಆಗಿನ ಮಟ್ಟಿಗೆ ಊಟ ಮಾಡ್ದಂಗೆ ಅನ್ಸುತ್ತೆ, ಅದು ಏನು ಅನಿವಾರ್ಯತೆ.
ಅನ್ನ ತಿನ್ನಕ್ಕಾಗಲ್ಲ.
ಅದಕ್ಕೆ ಬಂದಲ್ಲೇ ಸಜ್ಜೆ ರೊಟ್ಟಿ ಜೋಳದ ರೊಟ್ಟಿ ಹಿಂಡಿ ಕಟ್ಕೊಂಬರ್ಬೇಕು, ಅವಿ ಮೊಸ್ರು ಹಾಕೊಂಡು ತಿನ್ನಕ್ಕೆ ಬರ್ತಿರ್ತೈತಿ.
ಇದು ತಟ್ಟಿಕಾಯಿ
ಈಗ ನೋಡ್ರಿ ಮಾರುತಿ ಹೋಟೆಲ್ ಬಂದ್ವಿ, ಸುಚಿತ್ರಮ್ ನೇರ್ ತಿಪ್ಪನಕುಲ್ಲಂ. ನೋಡೋಣ ಇಲ್ಲಿ ಇಂಥ ದೊಡ್ಡ ಹೋಟೆಲ್ ಬಂದಿಲ್ಲ ರೀ ಇಲ್ಲಿ ತಮಿಳ್ನಾಡು, ಫಸ್ಟ್ ಟೈಮ್ ಅದು ಬಂದಿದ್ದು. ಗದ್ದಲ ಐತಿ, ನೋಡೋಣ ಹೆಂಗಿರ್ತಾರೆ ರುಚಿ ಅಂತೇಳಿ. ಚಲ್ ಹಾಂ ನಡಿ.
ಕಟ್ಟ ಕೊಡೋಣ ಅಮ್ಮ.
Full meals one hundred one twenty ಅಂತ ಎಲ್ಲ ಐತ್ಲಿ, ಎರಡು ಮೂರು ಥರದ ಪಲ್ಯ ಎಲ್ಲ ನಂಗೆಲ್ಲ ಇರಲಿ ಅಂತ ಒಂದು ವೆಜ್ ಫ್ರೈಡ್ ರೈಸ್ ಹೇಳಾಕತ್ತೀವಿ ರೀ. ವೆಜ್ ಫ್ರೈಡ್ ರೈಸ್ ಇಲ್ಲಿ ಓನ್ಲಿ ವೆಜಿಟೇರಿಯನ್ ರೀ ಇದು. ಆಮೇಲೆ ಜಾಸ್ತಿ ಜನ ಇದ್ರು ಗದ್ದಲಿತ್ತು, ಹಾಗಾಗಿ ಬಂದಿರಿ ನಾವು. ನೋಡ್ರಿ ತಮಿಳ್ನಾಡು ಊಟ ನಿಮಗೂ ತೋರಿಸ್ಬಿಡ್ತೀವಿ, ಹಾಗಂದ್ರೆ ನಿಮಗೂ ತೋರ್ಸೋದಕ್ಕಿಂತ ನಮ್ಗೆ ಅಪರೂಪದಲ್ರಿ, ಹಂಗಾಗಿ. ಈಗ ನೋಡ್ರಿ ವಾಪಸ್ ನಾವು ಮಾರ್ಕೆಟ್ ಕಡೆ ಬಂದ್ವಿ. ಮಾರ್ಕೆಟ್ ಅಂದ್ರೆ ಅಲ್ಲೇ ಬೀಚ್ ಕಡೆ ಹೋಗ್ಬೇಕಂತ ಬಂದ್ವಿ, ಅದು ಈಗ ಕ್ಲೋಸ್ ಆಗೈತೆ ಅಂದ್ರಿ ಈಗ ಬೋಟಿಂಗ್ ಕಡೆ. ಹಾಗಾಗಿ ಹಂಗೆ ಒಂದು ರೌಂಡ್ ಈಗ ಮತ್ತೆ ಒಳಸಿಸ್ತು ಊಟ ನಾಷ್ಟ ಮಾಡಿದ್ವಿ ರೀ. ಊಟನ ಆತ್ರಿ, ಫುಲ್ ಮೀಲ್ಸ್ ಊಟ ಮಾಡಿ ಬಂದ್ವಿ. ಸ್ವಲ್ಪ ವಾಕಿಂಗ್ ಮಾಡಿದ್ನಿ ಅಂತಂದ್ರೆ ಸ್ವಲ್ಪ ವಾಕಿಂಗ್ ಮಾಡಿದ್ರಿ. ಈಗ ಹಂಗೆ ಬ್ಯಾಗ್ ಹೊರ್ಕೊಂಡು ಅಡ್ಡಾಕತ್ತೀವಿ. ಇನ್ನೇನು ಸ್ಟೇಷನ್ ಕಡೆ ಹೋಗ್ತೀವಿ ರೀ. ಮತ್ತೆ ಅಲ್ಲಿ ಕೂತ್ಕೊಂಡು ಅಲ್ಲಿ ಹೋಗಿ ಏನು ಕುಂದ್ರದು ಅಂತೇಳಿ ಇಲ್ಲೇ ಇನ್ನೂ ಸ್ವಲ್ಪ ಮಾಡತ್ತೀವಿ. ಕುಂದ್ರಲ್ಲೇ ಕರ್ಕೊಂಡು ಕುಂದ್ರ ಇಲ್ಲಿ ಯಾರು ಕುಂದ್ರ ಏನಂತಂದ್ರೆ ರೋಡ್ ಗಾಡ್ಯಾಗ ರೋಡ್ ಗಾಡ್ಯಾಗ ರೋಡ್ನಾಗ ಹೆಂಗೆ ಬೇಕಂಗೆ ಗಾಡಿ ಅಡ್ಡ ಅಡ್ಡಾಡ್ತಿರ್ತಾರೆ. ಸ್ವಲ್ಪ ಒಂದು ಗಾಡಿಗೆ ಇದು ಟಚ್ ಮಾಡ್ತಿದ್ರು, ಹಾಗಾಗಿ ಅವ್ರ ಮಮ್ಮಿ ಒಯ್ದು ಕುಂದ್ರಿಸಿಲ್ರಿ. ನಾನು ಮತ್ತು ನಮ್ಮ ತನು ನೋಡ್ರಿ ಹೆಂಗೆ ಕುಂತೀವಿ. ಇಲ್ಲೊಂದು ಅಂಗಡಿ ಕ್ಲೋಸ್ ಇದ್ದರೆ ಅಲ್ಲಿ ಕೂತೀವಿ. ಅವ್ರ ಮಮ್ಮಿ ಇಲ್ಲೇ ವಾಕ್ ಮಾಡಾಕ್ತಾವ. ಸ್ವಲ್ಪ ಸ್ವಲ್ಪ ಹೊಟ್ಟೆಗೆ ಗ್ಯಾಸ್ ಹಿಡ್ದಂಗೆ ಆಯ್ತಂತೆ ಈಗ ಕುಂತಲ್ಲೇ ಕುಂತೆ, ಹಾಗೆ ಸ್ವಲ್ಪ ವಾಕ್ ಮಾಡದ. ನಾ ಇವ್ರು ಕರ್ಕೊಂಡು ಇಲ್ಲಿ ಕೂತೀನಿ ನೋಡ್ರಿ.
ಯಾಕೆ ಬೇಜಾರಲ್ಲಿದ್ದೀರಾ? ಕೈಯಾಗ ಏನಿಲ್ಲನ ಆಟಾಡಕ? ಹಾಂ, ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿವಲ್ಲ. ಹಾಂ ಅಂದ್ರೆ ಹ್ಞೂ. ನಾವು ಕನ್ಯಾಕುಮಾರಿ ಒಳಗೆ ಎಷ್ಟೊತ್ತಿದ್ದೀವಿ ಅಂತಂದ್ರೆ ಎಲ್ಲ ಸಂಜೆ ಕಸ ಗುಡ್ಸಲು ಹುಡುಗರು ನೋಡ್ರಿ. ಇವಾಗ ಸಂಜೆ ಕ್ಲೀನ್ ಮಾಡಾಕತ್ತಾರು. ಎಷ್ಟು ರಶ್ ಇತ್ತಿದೆ ಅವಾಗ ಆಗಲೇ, ಎಷ್ಟೋ ಖಾಲಿ ಖಾಲಿ. ಬಾ
ಪಪ್ಪ, ಇಲ್ಲಿ ನೋಡ್ಲ ನೋಡ್ತ.
ನಾ ತೋರ್ಸಿನ ಕಂದ ಕಸ ತೋರ್ಸಿನ.
ಕಸ. ಹಾ ಹೌದಾ, ನಡ್ರಿ ನಡ್ರಿ ಮನೆಗೆ ಏನಾಗ್ತಾರ ಅವರು.
ಕೈ ಹಿಡ್ಕೋರಿ ಇಬ್ಬರದು, ನಡಿ ಹೋಗೋಣ. ಸಾಗರ್ ಹೋಟೆಲ್ ನೋಡ್ರಿ, ಇಲ್ಲಿ ರಗಡ್ ಹೋಟೆಲ್ ಅದಾವ ಇಲ್ಲೇನು. ಕಿಮ್ಮತ್ತಿನದ ನೋಡ್ರಿ. ನಾನು ಕಸನ ಅನ್ಕೊಂಡಿದ್ದೆ, ಮಾರು ಶಂಖಗಳು.
ಬಿಸ್ನೆಸ್ ಮ್ಯಾನ್ಗಳು
ಹ್ಞೂ ಹ್ಞೂ ಶಿಲ್ಪ ಇದೇ ನಿನ್ನ ನಿನ್ನ ಶಿವಪುರಿ ತಿಂತೀಯಾ?
ಹೋಗಿಟ್ಟಿರ್ತಾರ.
ನೋಡ್ರಿ, ಈಗ ಊಟ ಮಾಡುವಾಗ ಒಂದು ತನ್ನ ಉಣ್ಲೆ ಮಸ್ತ್ ಐತೆ ಅಂತಂದ್ರೆ ಊಟ ಮಾಡಲಿಲ್ಲ.
ಉಪ್ಪಿಟ್ಟಿನ ಅದಾಗ ರೋಡಲ್ಲಿ ವ್ಯಾಪಾರ ಅದಾಗ.
ತಯಾರಿ ಮಾಡಾಕತ್ತಾರ ಪರೋಟ ಹೋಟೆಲ್ ಹತ್ತಿರಿಯ.
ಈ ನೋಡ್ರಿ ಅಲ್ಲ, ರೈತ ನೋಡ್ರಿ.
ಹ್ಞೂ.
ಮಳೆ.